Hi, hello, Namaskara, welcome back to my channel. So ಮಾರ್ನಿಂಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಜಿಶುಗೆ ಸ್ಕೂಲ್ ಇಲ್ಲ, ಅವ್ನು ಮನೇಲೇ ಇದ್ದಾನೆ, ರಜೆ ಇದೆ ಅವನು ಸ್ಕೂಲ್ ಇವತ್ತು. ಸೊ ಅದಕ್ಕೆ ಸ್ವಲ್ಪ ಲೇಟ್ ಎದ್ದೊಳಿತು, ಎಲ್ಲ ಲೇಟು. ಸ್ಕೂಲ್ ಇದ್ದರೆ ಸ್ವಲ್ಪ ಬೇಗ ಬೇಗ ಎದ್ದೊಳಿ, ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೋಬೇಕು. ಸ್ಕೂಲ್ ಇಲ್ಲ ಅಂದರೆ ಆರಾಮಾಗಿ ಎದ್ದೊಳ್ಬೋದಲ್ಲ. ಏನು ಇವಾಗ ಎದ್ದೊಳಿದ್ದಾರೆ ಅವರು ಅಷ್ಟೇ, ಎಲ್ಲರೂ ಇಬ್ಬರು ಮಕ್ಕಳು ಇವಾಗ ಎದ್ದೊಳಿದ್ದಾರೆ. ಸೊ ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು ಸೊ ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಇನ್ನು ಜಿಶುಗೆ ಬಂದು ಸ್ಕೂಲ್ ರಜಾ ಇತ್ತು. ನಾರ್ಮಲಾಗಿ ಮಂತ್ಲಿ ಒನ್ ಟೈಮ್ 2 ಟೈಮ್ಸ್ ಆದರೂ PD day ಅಂತ ರಜಾ ಕೊಡ್ತಾರೆ, ಫ್ರೈಡೇ ಮಾತ್ರ. ಸೊ ಅಂಥ ಟೈಮ್ ನೋಡಿಕೊಂಡೆ ನಮ್ಮವರು ಆಫೀಸ್ಗೆ ಹೋಗ್ತಾರೆ, ಇಲ್ಲ ಅಂದರೆ ಅವನಿಗೆ ಡ್ರಾಪ್ ಮಾಡೋಕ್ಕೆ ಪಿಕ್ ಮಾಡೋಕ್ಕೆ ಕಷ್ಟ ಆಗುತ್ತಲ್ಲ. PD day ಆದರೆ ಮನೆಯಲ್ಲೇ ಇರ್ತಾನೆ ಅಂತ ಹೇಳ್ಬಿಟ್ಟು ಅವ್ರು ಬಂದು ಆಫೀಸ್ಗೆ ಹೋಗ್ತಾರೆ. ಸೊ ಹಾಗಾಗಿ ಇವತ್ತು PD day ಅಂತ ಹೇಳ್ಬಿಟ್ಟು ಅವರು ಆಫೀಸ್ಗೆ ಹೋದರು ಮಾರ್ನಿಂಗೇನೆ. ಇನ್ನು ಇವರೆಲ್ಲ ಇಬ್ಬರು ಎದ್ದೊಳಿದ್ದು ಲೇಟ್ ಆಯಿತು ಸ್ವಲ್ಪ. ಇನ್ನು ಅವ್ರು ಹೋದ್ಮೇಲೆ ನಾನು ಏನು ಮಾಡೋದಂತ ಸುಮ್ಮನೆ ಕುತ್ಕೊಂಡಿದ್ದೆ. ಇನ್ನೇನಾದರೂ ಸೌಂಡ್ ಮಾಡ್ತೀವಿ, ಇಬ್ಬರು ಎದ್ದೊಳ್ತಾರೆ ಪಾಪ, ಇವಾಗಾದರೂ ಚೆನ್ನಾಗಿ ಮಲಗಲಿ ಅಂತ ಹೇಳ್ಬಿಟ್ಟು ಇನ್ನು ನಾನು ಸೌಂಡ್ ಎಬ್ಸೋಕ್ಕೂ ಹೋಗಿಲ್ಲ ಜಿಶುನ. ಇನ್ನು ಇಬ್ಬರು ಎದ್ದೊಳದ್ಮೇಲೆ ಇಲ್ಲಿ ಪ್ಯಾನ್ ಕೇಕ್ ಮಾಡಿಕೊಡ್ತಾ ಇದ್ದೀನಿ. ಇಬ್ರಿಗೂ ಇಷ್ಟ. ಇನ್ನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಬಾಕ್ಸ್ಗೆ ಒಂದೊಂದ್ಸಲಿ ಇಷ್ಟಪಟ್ಟು ತಿಂತಾನೆ, ಒಂದೊಂದ್ಸಲಿ ಅದೊಂಥರ ಆಗಿರುತ್ತೆ, ಬೇಡ ಅಂತ ಹೇಳ್ತಾನೆ. ಸೊ ಅವ್ನು ಯಾವಾಗ ಕೇಳಿದ್ರೆ ಅವಾಗ ಮಾತ್ರ ಮಾಡಿಕೊಡ್ತೀನಿ. ಇನ್ನು ಹಾಗೆ ಪ್ಯಾನ್ ಕೇಕ್ ಮಾಡಿಕೊಡ್ತಾ ಇನ್ನು ಇಲ್ಲಿ ಪೇರೆಂಟ್ಸ್ ಹತ್ರ ಮಾತಾಡ್ತಾ ಇದ್ದೀನಿ ನಾನು. ಇನ್ನು ಪ್ಯಾನ್ ಕೇಕ್ ಆದರೆ ಕೃತಿಕನೇ ತಿಂತಾಳೆ. ಸೊ ಅವಳು ಸಿರಪ್ ತಿನ್ನಲ್ಲ ಇಷ್ಟಪಟ್ಟು, ಬರೀ ಪ್ಲೇನಾಗಿ ತಿಂತಾಳೆ. ಅವಳು ಸ್ವೀಟ್ ಅಂದ್ರೇ ಸ್ವಲ್ಪ ದೂರ ಇರ್ತಾಳೆ. ಅದಕ್ಕೆ ಇಬ್ರಿಗೂ ಒಂದೊಂದು ಪ್ಲೇಟ್ ಹಾಕ್ಕೊಟ್ಟೆ. ನಾನು ಅದರಲ್ಲೇ ತಿನ್ನೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಮ್ಯಾಪಲ್ ಸಿರಪ್ ಹಾಕ್ಕೊಂಡೆ. ಇನ್ನು ನಿನ್ನೆ ಫುಲ್ ಮನೆ ಕ್ಲೀನೇ ಮಾಡಿಲ್ಲ, ಆ್ಯಕ್ಚುಲಿ ಔಟ್ಸೈಡ್ ಹೋಗಿದ್ವಿ. ಸೊ ಏನು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾನು ಏನು ಮನೆ ಏನು ಕ್ಲೀನ್ ಮಾಡೋಕ್ಕೋಗಿಲ್ಲ. ತಿಂದಿರೋ ಪಾತ್ರೆಗಳು ಸಹ ಅಷ್ಟೇ ನೋಡಿ ಎಷ್ಟೊಂದಿದ್ದಾವೆ ನೆನ್ನೆ ಈ ಪಾತ್ರೆ ಎಲ್ಲನೂ. ಮಾರ್ನಿಂಗೇ ಇದು ವಿಡಿಯೋ ತೆಗಿತಾ ಇರೋದು ನಾನು. ನಿನ್ನೆ ಪಾತ್ರೆಗಳೆಲ್ಲ ಹಾಗೆ ಶಿಂಕಲ್ಲಿ ಹಾಕ್ಬಿಟ್ಟು ಹೊರಟೋಗಿದ್ವಿ. ನೈಟ್ ಬರೋಷ್ಟೊತ್ತು ಸ್ವಲ್ಪ ಲೇಟ್ ಆಯಿತು, ಇನ್ನು 11 o'clock ಆಯಿತು. ಇನ್ನು ಆವಾಗ ತೊಳ್ಕೊಂಡು ಕುತ್ಕೊಂಡ್ರೆ ಟೈಮ್ ಆಗುತ್ತೆ, ಮಕ್ಕಳು ಮಲಗಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಮಲಗಿಬಿಟ್ಟೆ. ಡಿಶ್ ವಾಷರ್ಗೆ ಹಾಕೋಕೆ ಸಹ ಟೈಮ್ ಇರಲಿಲ್ಲ. ಸರಿ ನಾಳೆ ಬೆಳಿಗ್ಗೆ ಎದ್ದಿದ ತಕ್ಷಣ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು. ಬಟ್ ನನಗಲ್ಲಿ ಶಿಂಕದಲ್ಲಿ ಪಾತ್ರೆ ಇದ್ದರೆ ಏನೋ ಒಂಥರ ಅನ್ನಿಸ್ತೈತೆ, ಯಾವಾಗ ಯಾವಾಗ ಕ್ಲೀನ್ ಮಾಡೋಣ ಯಾವಾಗ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು. ಅದಕ್ಕೆ ಫಸ್ಟ್ ಇಬ್ಬರು ಮಕ್ಕಳದು ಟಿಫನ್ ಆಗಿದ ತಕ್ಷಣ ಇನ್ನು ಅವ್ನ ಫ್ರೆಂಡ್ ಬಂದು ಆಟ ಆಡೋಕ್ಕೆ ಸರಿ ಇಬ್ಬರು ಮೂವರು ಆಟ ಆಡ್ಕೊತಾರೆ ಹೇಳು ಅಂತ ಹೇಳ್ಬಿಟ್ಟು ನಾನು ಪಾತ್ರೆ ಎಲ್ಲ ಡಿಶ್ ವಾಷರ್ಗೆ ಹಾಕೋಣ ಅಂದ್ಕೊಂಡೆ. ಬಟ್ ಕೃತಿಕನ ಅವರು ಆಟ ಆಡಿಸ್ತಾ ಇಲ್ಲ, ಅವರಿಬ್ಬರೇ ಆಟ ಆಡ್ತಾ ಇದ್ದಾರೆ. ಕೃತಿಕಾ ಹೋದರೆ ಬೇಡ ಬೇಡ ಅಂತ ಇದ್ದಾರೆ. ಅದಕ್ಕೆ ಇನ್ನು ಅವ್ಳು ನಾನು ಇನ್ಯಾರೂ ಇಲ್ಲ ಅಲ್ವಾ, ಅಮ್ಮ ಅಮ್ಮ ಅಂತ ನನ್ನ ಹತ್ರನೇ ಇದ್ದಾಳೆ, ಇನ್ನೇನು ಮಾಡೋದು, ಅವಳು ಬಿಡ್ತಾನೂ ಇಲ್ಲ ನನಗೆ. ಸರಿ ಅಂತ ಹೇಳ್ಬಿಟ್ಟು ಅವಳಿಗೆ ಎತ್ಕೊಂಡೇ ಒಂದು ಕೈಯಲ್ಲೇ ಎಲ್ಲ ಡಿಶ್ ವಾಷರ್ಗೆ ಹಾಕ್ಕೊಂಡ್ಬಿಟ್ಟೆ. ಇನ್ನು ಡಿಶ್ ವಾಷರ್ ಆನ್ ಮಾಡೋದು ಅಂತ ಫುಲ್ ಇಷ್ಟ ಕೃತಿಕಾಗೆ, ತುಂಬ ಇಷ್ಟ. ಇನ್ನು ಆವಾಗಿಂದ ಆಟ ಆಡೋಣ ಬಾ ಅಂತ ಅವರಿಬ್ಬರು ಬಿಡ್ತಾ ಇಲ್ಲ, ಅವ್ರಿಗೆ ಕರೀತಾನೇ ಇಲ್ಲ ಆಟ ಆಡೋಕ್ಕೆ.
ಬೇಡ ಬೇಡ ನೀನು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇನ್ನು ಸರಿ ಅಂತ ಹೇಳ್ಬಿಟ್ಟು ಅವ್ರ ರೂಮ್ ಕಳಿಸ್ಬಿಟ್ಟು ರೂಮಲ್ಲಿ ಆಟ ಆಡಿ ಅಂತ ಹೇಳ್ಬಿಟ್ಟು ನಾನು ಕೃತಿಕಾ ಇನ್ನಿಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ವಿ. ಕೃತಿಕಾಗೆ ಈ ಥರ ಮುಂದೆ ಕುತ್ಕೊಂಡು ಅಮ್ಮ ಆಟ ಆಡಿದ್ರೆ ಫುಲ್ ಹ್ಯಾಪಿಯಾಗಿರ್ತಾಳೆ, ಫುಲ್ ಖುಷಿ ಅವಳಿಗೆ. ಎಲ್ಲೂ ಹೋಗ್ಬಾರ್ದು ಅಮ್ಮ, ಎಲ್ಲಿಗೂ ಹೋಗ್ಬಾರ್ದು, ಬರೀ ಅವಳು ಮುಂದೆ ಕುತ್ಕೊಂಡು ಆಟ ಆಡ್ತಾ ಇರಬೇಕು. ಇನ್ನೇನು ನಾನೇನು ಅಡುಗೆ ಮಾಡೋಕ್ಕೋಗಿಲ್ಲ. ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋದ್ರಲ್ಲ, ಸೊ ಅವರು ಬಾಕ್ಸ್ ತೊಗೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ವಾಂಗಿಬಾತ್ ಗೊಜ್ಜು ಸ್ವಲ್ಪ ರೈಸ್ ಮಾಡಿದ್ದೆ. ಇನ್ನು ಅದೇ ಇದೆ, ಮಕ್ಕಳು ಅದೇ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಕೃತಿಕಾಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ತಿನ್ನಿಸಿದ್ರೆ ತಿಂತಾಳೆ. ಹಾಗಾಗಿ ಸ್ವಲ್ಪ ರೈಸ್ನ ಹೀಟ್ ಮಾಡಿಬಿಟ್ಟು ತಿನ್ಸೋಣ ಅಂತ ಹೇಳ್ಬಿಟ್ಟು ಫಸ್ಟು ವಾಂಗಿಬಾತ್ ಗೊಜ್ಜು ಮಾಡಿ ಮಿಕ್ಸ್ ಮಾಡಿ ಆಮೇಲೆ ಹೀಟ್ ಮಾಡ್ತೀನಿ ನಾನು. ಆವಾಗಾದರೆ ಮಿಕ್ಸ್ ಮಾಡೋಕ್ಕೂ ಬಿಸಿ ಇರುತ್ತೆ, ಹೀಟ್ ಮಾಡಿಬಿಟ್ಟು ಒಂದೇ ಸಲ ಮಿಕ್ಸ್ ಮಾಡಿದರೆ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಹೀಟ್ ಮಾಡಿಕೊಡ್ತೀನಿ ಇಬ್ರಿಗೂ ಓವೆನಲ್ಲಿ ಇಟ್ಬಿಟ್ಟು. ಅದಕ್ಕೆ ಇಬ್ಬರು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಲಂಚಿಗೆ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ, ಅವ್ರು ತಿನ್ನಲಿ ವಾಂಗಿಬಾತ್ ಅಂತ ಹೇಳ್ಬಿಟ್ಟು. ಇನ್ನು ಕೃತಿಕಾ ಮಲಗೋವರೆಗೂ ಜಿಶುನು ಜಿಶು ಫ್ರೆಂಡು, ಅವನು ಫ್ರೆಂಡು ಅಲ್ಲ ಚಿಕ್ಕವನು, ಜಿಶುಗಿಂತ 2 ಇಯರ್ಸ್ ಚಿಕ್ಕವನು, ಇಬ್ಬರು ನಮ್ಮ ಅಪಾರ್ಟ್ಮೆಂಟಲ್ಲೇ ಇರೋದು. ಸೊ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಇನ್ನು ಅವಳು ಮಲಗಿದ ಮೇಲೆ ಸೌಂಡ್ ಮಾಡ್ತಾರಲ್ಲ, ಅವಳು ಮಲಗೋಕೆ ಮುಂಚೆವರೆಗೂ ನಮ್ಮ ಮನೇಲಿ ಆಟ ಆಡ್ತಾರೆ. ಸೊ ಇನ್ನೇನು ಅವಳಿಗೆ ಮಲಗಿಸ್ತೀನಿ ಅನ್ನೋವಾಗ ಅವ್ರ ಮನೆಗೆ ಕಳಿಸ್ತೀನಿ. ಇನ್ನು ಅವ್ರಿಗೆಲ್ಲ ಅವ್ರ ಮನೆಗೆ ಕಳಿಸ್ಬಿಟ್ಟು ಇನ್ನು ಕೃತಿಕಾನು ಮಲಗಿಸ್ಬಿಟ್ಟು ಆಮೇಲೆ ನನ್ನ ಹೇರ್ಸ್ ಫುಲ್ಲು ರಫಾಗಿ ಹೋಗುತ್ತೆ, ಯಾಕೆ ಸ್ಮೂತ್ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೋಸ್ಕರ ಆಲ್ಮಂಡ್ ಆಯಿಲ್ ಇಟ್ಕೊತಾ ಇದ್ದೀನಿ. ಆಲ್ಮಂಡ್ ಆಯಿಲ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಹೇರ್ಸು, ಫುಲ್ಲು ಸಾಫ್ಟಾಗಿ ಸ್ಮೂತಾಗಿ ಅನ್ನಿಸ್ತಾ ಇರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಾವು ಟಚ್ ಮಾಡಿದ್ರೆ ಎಷ್ಟೋ ಚೆನ್ನಾಗಿದೆ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಆಲ್ಮಂಡ್ ಆಯಿಲ್ ಇಟ್ಕೊತಾ ಇದ್ದೀನಿ, ಈವ್ನಿಂಗ್ ಹೆಡ್ ಬಾತ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು. ಇನ್ನು ನಾನು ಸ್ವಲ್ಪ ಆಯಿಲೆಲ್ಲ ಇಟ್ಕೊಂಡು ಇನ್ನು ಜಿಶುಗೆ ಶ್ರೀರಾಮನವಮಿಗೆ ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ತೆಲುಗೂರು. ನಾರ್ಮಲಾಗಿ ಯುಗಾದಿ ಹಬ್ಬದ ಟೈಮಲ್ಲಿ ಮಾಡ್ತಾರಲ್ಲ, ಈ ಸಲ ಸ್ವಲ್ಪ 1 ವೀಕ್ ಲೇಟಾಗಿ ಮಾಡ್ತಾಯಿದ್ದಾರೆ. ಶ್ರೀರಾಮನವಮಿ ಹಬ್ಬದ ದಿನ ಮಾಡ್ತಾಯಿದ್ದಾರೆ. ಇನ್ನು ಅದಕ್ಕೋಸ್ಕರ ಸ್ವಲ್ಪ ಅವನು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದ, ಅದಕ್ಕೋಸ್ಕರ ಸ್ವಲ್ಪ ಅವ್ನಿಗೇನಾದರೂ ಸ್ವಲ್ಪ ಬೇಕು, ಅದು ಶುಗರ್ ಕೇನ್ದು ಡ್ರಾಯಿಂಗ್ ಬೇಕು. ಅದಕ್ಕೆ ಇನ್ನು ಜಿಶುನೂ ಇಲ್ಲ ಕೃತಿಕಾನು ಮಲಗಿದ್ದಲ್ಲಿ ಇದೇ ಟೈಮೇ ನನಗೆ ಮಾಡ್ಕೊಳೋದಕ್ಕೆ ಟೈಮ್ ಇರೋದು ಅಂತ ಹೇಳ್ಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು 5 ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ ಅಂತ ಹೇಳ್ಬಿಟ್ಟು, ಇನ್ಯಾರೂ ಇಲ್ಲ ಅಂತೇಳಿ ಬೇಗ ಬೇಗ ಮಾಡಿಕೊಂಡೆ, ಚೆನ್ನಾಗಿ ಬಂತದು.
ಕೃತಿಕಾ ಎದ್ದೊಳಿದ್ರು. ಸೊ ಜಿಶು ಅವ್ರು ಔಟ್ಸೈಡ್ ಹೋಗಬೇಕು ಅಂತ ಫುಲ್ಲು ಕಾಟ ಕೊಡ್ತಾ ಇದ್ದಾರೆ ನನಗೆ. ಯಾಕಂದರೆ ಬಿಸಿಲಿದೆ, ಬಟ್ ಔಟ್ಸೈಡ್ ಚಳಿ ಇದೆ ಅಂತ ಹೇಳಿದ್ರೆ ಕೇಳ್ತಾ ಇಲ್ಲ ಅವರಿಲ್ಲ, ಬಿಸಿಲಿದೆ ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು. ಇನ್ನು ಅವ್ರ ಅಪ್ಪ ಏನೇನು ಬರ್ತಾ ಇದ್ದಾರೆ, ಅದಕ್ಕೆ ಅವ್ರು ಬರೋ ಅಷ್ಟೊತ್ತಿಗೆ ಒಂದು 10 ಮಿನಿಟ್ಸ್ ಕರ್ಕೊಂಡು ಹೋಗೋಣ ಅನ್ಕೊತಾ ಇದ್ದೀನಿ. ನನಗೆ ಗೊತ್ತೂ ಇರಲ್ಲ ಅವರು ಚಳಿ ಜಾಸ್ತಿ ಇದೆ, ಬಟ್ ನಾನು ಹೇಳ್ತಾ ಇದ್ರೆ ಕೇಳ್ತಾ ಇಲ್ಲ ಅವರು. ಕೃತಿಕಾ ಎದ್ದೊಳಿದ್ಲು, ಏನಾದರೂ ತಿನ್ಸೋಣ ಅಂದರೂ ಅವ್ರು ಕೇಳ್ತಾ ಇಲ್ಲ, ಇಲ್ಲ ಹೋಗ್ಬೇಕು ಹೋಗ್ಬೇಕು ಅಂತ ಇದ್ದಾರೆ. ಇನ್ನು ನಾನು ಸ್ನಾನಕ್ಕೆ ಹೋಗಬೇಕು, ಅವ್ರು ಬಂದಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ ಅವ್ರಿಗೋಸ್ಕರ. ಇನ್ನು ಅವ್ರು ಬಿಡ್ತಾ ಇಲ್ಲ, ಒಂದು 10 ಮಿನಿಟ್ಸ್ ಕೆಳಗಡೆ ಕರ್ಕೊಂಡೋದ್ರೆ ಅವರು ವಾಪಸ್ ಮೇಲೆ ಕರ್ಕೊಬರ್ತಾರೆ. ಓಯ್ ಅವರೇ ಮೇಲೆ ವಾಪಸ್ ಕರ್ಕೊಬರ್ತಾರೆ. ಅದಕ್ಕೆ ಸರಿ ಅಂತ ಒಪ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೋ ಏನು. ಚಳಿ ಇದೆ, ನನಗೆ ಗೊತ್ತಿರೋ ಥರ ಚಳಿನೇ ಅನ್ನಿಸ್ತಾ ಇದೆ ಔಟ್ಸೈಡು, ಬಟ್ ಬಿಸಿಲು ಕಾಣಿಸ್ತಾ ಇರೋದಕ್ಕೆ ಅವ್ರು ಹೋಗೋಣ ಹೋಗೋಣ ಅಂತ ಹೇಳ್ತಾ ಇದ್ದಾರೆ.
ಏನು ಮಾತಾಡ್ತಾ ಇರೋದು? ಸರಿ, ಬಾಯ್ ಬಾಯ್ ಬಾಯ್.
ನಾನಂತೂ ಪಾರ್ಕಿಗೆ ಹೋಗಿ 5-6 ಮಂತ್ಸ್ ಆಗೋಯ್ತೇನೋ, ಪಾರ್ಕ್ ಕಡೆನೇ ಹೋಗಿಲ್ಲ. ಫೈನಲ್ ಇವತ್ತು ಮಕ್ಕಳು ತುಂಬ ಕಾಟ ಕೊಡ್ತಾ ಇರೋದಕ್ಕೆ ಸರಿ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಚೆನ್ನಾಗಿತ್ತು ಔಟ್ ಸೈಡ್. ಇನ್ನೇನು ಸ್ಪ್ರಿಂಗ್ ಸ್ಟಾರ್ಟ್ ಆಗ್ತಾ ಇದೆಯಲ್ಲ, ಸ್ಪ್ರಿಂಗ್ ಟೈಮೇ ಇವಾಗಿದು. ಬಟ್ ಬೇರೆ ಕಡೆ ಎಲ್ಲನೂ ಅಂದರೆ ಲೈಕ್ USA ಆ ಕಡೆ ಎಲ್ಲ ಆಲ್ರೆಡಿ ಸ್ಪ್ರಿಂಗ್ ಎಲ್ಲ ಬಂದುಬಿಟ್ಟಿದೆ. ಬಟ್ ಸ್ವಲ್ಪ ಕೆನಡಾದಲ್ಲಿ ಸ್ವಲ್ಪ ಸ್ಲೋ ಅನಿಸುತ್ತೆ. ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಕೇಳಿದೆ, ಆಲ್ರೆಡಿ ಅಲ್ಲೆಲ್ಲ ಸ್ಪ್ರಿಂಗ್ ಬಂದಿದೆ ಅಂತಲೇ ಹೇಳ್ತಾಯಿದ್ರು. ಬಟ್ ಇಲ್ಲ, ಆ ರೀತಿ ಇರಲಿಲ್ಲ.
ಸ್ವಲ್ಪ ಚಳಿ ಇದೆ, ಬಟ್ ಓಕೆ ಆಡ್ಬೋದು. ಬಟ್ ಮತ್ತು ಕೋಲ್ಡು ಕಾಫ್ ಏನಾದರೂ ಬಂದರೆ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಹೊರಟೋಗ್ತಾ ಇದ್ದೀನಿ. ಒಂದು 10 ಮಿನಿಟ್ಸ್ ಆಟ ಆಡಿದ್ರು ಅಷ್ಟೇ. ಇನ್ನು ಹಸ್ಬೆಂಡು ಬರ್ತಾರೆ ಇನ್ನೊಂದು 5-10 ಮಿನಿಟ್ಸಲ್ಲಿ. ಸೊ ಅಷ್ಟೊತ್ತಿಗೆ ನಾವು ರೆಡಿ ಆದರೆ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.
ಇನ್ನೆಷ್ಟು ಒಂದು 15 ಮಿನಿಟ್ಸ್ ಏನೋ ಇದ್ವಿ ಅಷ್ಟೇ. ಆಮೇಲೆ ಸ್ವಲ್ಪ ಈವ್ನಿಂಗ್ ಆಗ್ತಾ ಚಳಿ ಜಾಸ್ತಿ ಆಗುತ್ತಲ್ಲ, ಸ್ವಲ್ಪ ಚಳಿ ಅನ್ನಿಸ್ತಾ ಇತ್ತು. ಅವರೇನು ಆರಾಮಾಗಿದ್ದಾರೆ, ನನಗೆ ನಿಂತ್ಕೊಳಕ್ಕಾಗ್ತಾ ಇರಲಿಲ್ಲ, ಚಳಿ ಅನ್ನಿಸ್ತಾ ಇತ್ತು. ಇನ್ನು ಕೃತಿಕಾ ಒಂದು ಕೋಲ್ ಸಿಕ್ತ ಅವಳಿಗೆ, ಮನೆಗೆ ತೊಗೊಂಡು ಬರಬೇಕು ಅಂತೇಳಿ ಜಿಶುನು ಸೇಮ್ ಚಿಕ್ಕವಾಗಿ ಅದೇ ರೀತಿ ತೊಗೊಂಡು ಬರ್ತಾಯಿದ್ದೆ. ಇವಾಗ ಕೃತಿಕಾ ಸ್ಟಾರ್ಟ್ ಮಾಡಿದ್ದಾಳೆ, ದಿನ ಒಂದೊಂದು ಕೋಲು ಇಲ್ಲ ಒಂದು ಕಲ್ಲು ಏನಾದರೂ ತೊಗೊಂಡು ಬಂದು ಮನೆಯಲ್ಲಿ ಹಾಕ್ತಾರೆ. ಇನ್ನು ಹಸ್ಬೆಂಡ್ ಆಫೀಸಿಂದ ಬರ್ತಾ ಬರ್ತಾ ಮಾವಿನ ಹಣ್ಣು ತಗೊಂಡು ಬಂದರು. ಈ ವರ್ಷದ ಮೊದಲನೇ ಮಾವಿನ ಹಣ್ಣು ತಿಂತಾ ಇರೋದು. ನಾವು ಕೆನಡಾಗೆ ಬಂದಾಗಿಂದ ಚೆನ್ನಾಗಿ ತಿಂತಾ ಇದ್ದೀವಿ ಮಾವಿನ ಹಣ್ಣು ಅಂತೂ. US ಇದ್ದಾಗ ಆ 5 ಇಯರ್ಸ್ ಸರಿಯಾಗಿ ಮಾವಿನ ಹಣ್ಣೇ ತಿಂದಿರಲಿಲ್ಲ. ಬಟ್ ಇಲ್ಲಿ ಇಲ್ಲ, ಫಸ್ಟ್ ಇನ್ನು ಇಂಡಿಯಾದಲ್ಲೇ ಇವಾಗ ಬಂದೈತೋ ಇಲ್ವೋ, ಬಟ್ ಆಲ್ರೆಡಿ ಇಲ್ಲಿ ಕೆನಡಾದಲ್ಲಿ ಬಂದಿದೆ, ಫುಲ್ ಮಾರ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಮಾವಿನ ಹಣ್ಣು. ಆಲ್ರೆಡಿ 2-3 ಟೈಮ್ಸ್ ತಿಂದ್ಬಿಟ್ಟಿದ್ದೀನಿ ಈ ವಿಡಿಯೋ ವಾಯ್ಸ್ ಓವರ್ ಕೊಡೋ ಅಷ್ಟೊತ್ತಿಗೆ ನಾನು. ಇನ್ನು ಅವ್ರು ಬಂದಮೇಲೆ ನಾವು ಸ್ವಲ್ಪ ರೆಡಿ ಆಗಿಬಿಟ್ಟು ಇನ್ನು ಔಟ್ ಸೈಡ್ ಹೋಗ್ತಾ ಇದ್ದೀವಿ. ಇನ್ನು ನಾಳೆನೂ ಸ್ಕೂಲ್ ಇಲ್ಲ ಅಲ್ವಾ, ಸ್ವಲ್ಪ ನೈಟ್ ಲೇಟ್ ಆದರೂ ಓಕೆ, ಮಕ್ಕಳು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಪೆನ್ ಸೆಂಟರ್ ಹತ್ರ ಹೋಗ್ತಾ ಇದ್ವಿ. ತುಂಬ ದಿನದಿಂದ ಅನ್ಕೊತಾ ಇದ್ದೀವಿ ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು, ಒಂದು 15 ಡೇಸಿಂದ ಅನ್ಕೊತಾ ಇದ್ದೀವಿ. ಸರಿ, ಕೃತಿಕನೂ ಆರಾಮಾಗಿ ಮಲಗಿದ್ಲು, ಇವತ್ತು ಚೆನ್ನಾಗಿ ಮಲಗಿದ್ಲು. ಇನ್ನು ನೈಟು ಅವಳು ಹೇಗೋ ಲೇಟಾಗಿ ಮಲಗ್ತಾಳೆ. ಇನ್ನು ಜಿಕ್ಷುಗೂ ಸ್ಕೂಲ್ ಇಲ್ಲ, ಸೊ ಅವನದು ಕ್ಲಾಸು ಇರಲಿಲ್ಲ, ಕುಮಾರನ್ ಕ್ಲಾಸನ್ನು ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಒಂದೇ ಸಲ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಇನ್ನು ಹೋಗ್ತಾ ಇದ್ದೀವಿ. ಹಾಗೆ ಹೋಗ್ತಾ ಹೋಗ್ತಾ ನಾನು ಅಲ್ಲಿ ಫ್ರೆಂಡ್ ಅವ್ರ ಮನೆ ಹತ್ರನೇ ಪೆನ್ ಸೆಂಟರ್ ಇರೋದು, ಲೈಕ್ ಶಿಲ್ಪ ಅವ್ರ ಮನೆ ಹತ್ರನೇ ಪೆನ್ ಸೆಂಟರ್ ಆಪೋಸಿಟ್ ಇರೋದು. ಸೊ ಅವ್ರಿಗೂ ಕಾಲ್ ಮಾಡಿದೆ. ಇನ್ನು ಅಷ್ಟೊತ್ತಿಗೆ ಅವ್ರು ಬರೋ ಅಷ್ಟೊತ್ತಿಗೆ ಹಡ್ಸನ್ ಬೇ ಕ್ಲೋಸ್ ಮಾಡ್ತಾ ಇದ್ದಾರೆ ಈ ಶಾಪ್ ಬಂದು. ಅದಕ್ಕೆ ಏನಾದರೂ ಸ್ವಲ್ಪ ಆಫರ್ಸ್ ಇಟ್ಟಿದ್ದಾರೆ ಅಂತೇಳಿ ಬಿಂದು ಹೇಳಿದ್ರು ನನಗೆ. ಹಾಗೆ ಸರಿ ಹೋಗೋಣ ನೋಡೋಣ, ಏನಾದರೂ ಇಷ್ಟ ಆದರೆ ತಗೊಳೋಣ ಅಂತ ಹೋದೆ. ಬಟ್ ನನಗೆ ಇದಂತೂ ತುಂಬ ಇಷ್ಟ, ತುಂಬ ದಿನದಿಂದ ನೋಡ್ತಾನೇ ಇದ್ದೀನಿ. Spice set, spice jar set. But ಇಲ್ಲಿ ಏನಂದರೆ ನೋಡಿದ್ರೆ ನಾನು ಎಲ್ಲೂ ರೇಟೇ ಹಾಕಿಲ್ಲ, ಎಷ್ಟು ಅಂತಲೇ ಗೊತ್ತಾಗ್ತಿಲ್ಲ. ಫುಲ್ ಬಾಕ್ಸ್ ಎಲ್ಲ ನೋಡಿದ್ದೀನಿ, ಅಲ್ಲಿ ಕೆಳಗಡೆ ಎಲ್ಲ ಚೆಕ್ ಮಾಡಿದ್ದೀನಿ, ಬಟ್ ಎಲ್ಲೂ ಆಗ್ತಾಯಿಲ್ಲ, ಎಲ್ಲೂ ಆಗಿಲ್ಲ. ನಮ್ಮ ಹಸ್ಬೆಂಡ್ ಏನೋ ತಗೊಂಬಿಡು ಹೋಗಲಿ ಅಂತೇಳಿ ಅವ್ರೇನು ಹೇಳ್ತಾ ಇದ್ದಾರೆ. ಬಟ್ ನನಗೆ ಅಕಸ್ಮಾತ್ ಜಾಸ್ತಿ ಇದ್ದರೆ ತಗೊಂಡು ಮತ್ತೆ ರಿಟರ್ನ್ ಇಲ್ಲ ಅಂತ ಹೇಳಿದ್ದಾರೆ, ಅಲ್ಲಿ ರಿಟರ್ನ್ ಇಲ್ಲ ಅಂತ ಹೇಳಿದ್ದಾರೆ.
ಸೊ ರಿಟರ್ನ್ ಕೊಡೋಕ್ಕೂ ಆಗಲ್ಲ. ಆಮೇಲೆ ನನಗೆ ಅನಿಸ್ತಾ ಇರುತ್ತೆ ಮನೇಲಿ ಅದು ಯೂಸ್ ಮಾಡಿದಾಗೆಲ್ಲ ದುಡ್ಡು ಜಾಸ್ತಿ ಕೊಟ್ಬಿಟ್ಟಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅಲ್ಲಿ ಚೂರು ನೋಡ್ತಾ ಇದ್ದೀನಿ ಎಷ್ಟು ಕಾಸ್ಟ್ ಇದೆ ಅಂತ ಹೇಳ್ಬಿಟ್ಟು, ಬಟ್ ಎಲ್ಲೂ ಹಾಕಿರಲಿಲ್ಲ, ಅದಕ್ಕೆ ತೊಗೊಂಡಿಲ್ಲ, ಅಲ್ಲೇ ಬಿಟ್ಬಿಟ್ಟು ಬಂದೆ. ನಾಗೆ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗೇ ಇದ್ದಾವೆಲ್ಲನೂ. ಬಟ್ ಸ್ಟೋರ್ ಕ್ಲೋಸ್ ಅಂತೇಳಿ ಫುಲ್ ಸೇಲಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ ಎಲ್ಲರೂ. ಬಟ್ ನನಗಂತೂ ಏನು ಸೇಲಲ್ಲೇ ಇಲ್ಲ ಅನ್ನಿಸ್ತು. ಸುಮ್ಮನೆ 20% 40% ಅಂತ ಹಾಕಿದ್ದಾರೆ, ಆದರೆ ಕಾಸ್ಟ್ ಅಂತೂ ಸೇಮ್ ಹಾಗೇ ಇದೆ. ಒಂದು ಟೀ ಶರ್ಟ್ ಬಂದು $50-60 ಇಟ್ಟಿದ್ದಾರೆ. ಅದು ಏನು ಸೇಲು ಅಂತ ಹೇಳೋದು ಹೇಳು. ಸರ್ ಮಕ್ಕಳು ಆಟ ಆಡಲಿ, ನಾನು ಸ್ವಲ್ಪ ಕಿಚನ್ ಐಟಮ್ಸ್ ಏನಾದರೂ ಬಾಕ್ಸ್ ಏನಾದರೂ ಇದಾವೆ ಅಂತ ಎಲ್ಲ ನೋಡ್ತಾ ಇದ್ದೀನಿ. ಒಂದು ಬಾಕ್ಸ್ ಬಂದರೆ $20 ಇಟ್ಟಿದ್ದಾರೆ. ಏನು ಸೇಲ್ ಇಟ್ಟಿದ್ದಾರೆ ನನಗಂತೂ ಅರ್ಥ ಆಗಿಲ್ಲ. ಸುಮ್ಮನೆ ಕ್ಲೋಸ್ ಏನೋ ಮಾಡ್ತಾ ಇದ್ದಾರೆ ಶಾಪು, ಬಟ್ ಯಾವ ನನಗೆ ಸೇಲ್ ಏನು ಅನಿಸೇ ಇಲ್ಲ, ನನಗೆ ಇಷ್ಟನೇ ಆಗಿಲ್ಲ ಆಫರ್ಸ್ ಏನು. ಕೃತಿಕಾಗೆ ಈ ನಾಯಿ ಸಿಕ್ತು ಹುಡಂದಿದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೇಮ್ ಇದು ಅಷ್ಟೇ, ಯಾವುದ್ರ ಮೇಲೂ ಸರಿಯಾಗಿ ಬಿಲ್ಲೇ ಹಾಕಿಲ್ಲ ಅವ್ರಿಗೆ ಗೊತ್ತಾ, ಅದು ಯಾಕೋ ಏನೋ ಗೊತ್ತಿಲ್ಲ, ಯಾವುದ್ರ ಮೇಲೆ ಒಂದು ಬಿಲ್ಲೇ ಇರಲಿಲ್ಲ. ಸರಿ ಬಿಡು, ನಾವು ಶಾಪಲ್ಲಿರೋರು ಓಡಾಡಲಿ ಅಂತ ಹೇಳ್ಬಿಟ್ಟು ಏನು ಅವ್ರು ತಗೊಂಡು ಓಡಾಡ್ತಾ ಇದ್ದಾಳೆ. ಇನ್ನು ಹ್ಯಾಂಡ್ ಬ್ಯಾಗ್ಸ್ ನೋಡಿದೆ, ಇನ್ನು ನಮ್ಮ ಬಜೆಟಲ್ಲಿಲ್ಲ ಅನ್ನಿಸ್ತು ನನಗೆ. ಹ್ಯಾಂಡ್ ಬ್ಯಾಗ್ಸ್ ಎಲ್ಲನೂ ತುಂಬ ಕಾಸ್ಟ್ ಅನ್ನಿಸ್ತು, ಅದನ್ನು ತಗೊಂಡಿಲ್ಲ. ಸುಮ್ಮನೆ ಸ್ಟೋರೆಲ್ಲ ಓಡಾಡಿದ್ವಿ, ಒಂದು 2-3 ಐಟಮ್ಸ್ ತಗೊಂಡೆ ನಾನು. ಇನ್ನು ಅದಕ್ಕೋಸ್ಕರ ಇನ್ನು ಬಿಲ್ಲಿಂಗ್ ಯಾರಿಗೆ ಹೋಗ್ತಾರೆ ಹೇಳು ಅಂತೇಳಿ ಅದು ವಾಪಸ್ ಇಟ್ಬಿಟ್ಟೆ. ಇನ್ನು ಕೃತಿಕಾ ಇದು ಬೇಕು ಅಂತ ತುಂಬ ಕೇಳಿದ್ಲು. ನೀನು ಅದು ಮಾತು ಹೇಳಿ ಈ ಮಾತು ಹೇಳ್ಬಿಟ್ಟು ಅವಳಿಗೆ ಆಮೇಲೆ ತಗೊಳೋಣ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಅಲ್ಲಿಂದನೂ. ಇನ್ನು ಅಲ್ಲಿಂದ ಬಂದಮೇಲೆ ನನಗೆ ಸಫರ್ ಹೋಗ್ಬೇಕು ಅಂತ ತುಂಬ ದಿನ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ನನಗೆ ಯಾವುದೇ ಲಿಪ್ ಬಾಮ್ ಯೂಸ್ ಮಾಡಿದ್ರು ಫುಲ್ ಡ್ರೈ ಆಗ್ತಾಯಿದೆ ಲಿಪ್ಸು, ಅದು ಯಾಕೋ ಗೊತ್ತಾಗ್ತಾಯಿಲ್ಲ. ಸೊ ಹಾಗಾಗಿ ಬಿಂದು ಒಂದು ಲಿಪ್ ಬಾಮ್ ಸಜೆಸ್ಟ್ ಮಾಡಿದ್ಲು, ಅದು ಡ್ರೈ ಆಗಲ್ಲ ಟ್ರೈ ಮಾಡು ಅಂತ ಹೇಳ್ಬಿಟ್ಟು. ಅದಕ್ಕೆ ನೋಡೋಣ ತಗೊಳೋಣ ಅಂತೇಳಿ ಇಲ್ಲಿಗೆ ಬಂದೆ. ಬಟ್ ಅದು ಸಿಗಲೇ ಇಲ್ಲ. ನೆಕ್ಸ್ಟು ಬೇರೆ ಎಲ್ಲಾದರೂ ನೋಡಬೇಕು. ತುಂಬ ನೋಡಿದೆ, ಫುಲ್ ಚೆಕ್ ಮಾಡಿದೆ, ಅಲ್ಲಿರೋರ್ಗೂ ಕೇಳಿದೆ, ಬಟ್ ಅದು ಅವರು ಚೆಕ್ ಮಾಡಿದ್ರು ಇಲ್ಲ ಖಾಲಿಯಾಗಿದೆ, ನೆಕ್ಸ್ಟ್ ಟೈಮ್ ತರಿಸ್ತೀವಿ ಅಂತ ಹೇಳಿದ್ರು. ಇನ್ನು ಅಲ್ಲೂ ಏನು ತಗೊಂಡಿಲ್ಲ, ಸುಮ್ಮನೆ ಮಾಲ್ ರೌಂಡ್ ಮಾಡ್ತಾಯಿದ್ವಿ. ಬಟ್ ದೊಡ್ಡದಾಗಿದೆ ಅಲ್ವಾ ಮಾಲು, ಅದಕ್ಕೋಸ್ಕರ ಸುಮ್ಮನೆ ರೌಂಡ್ ಮಾಡ್ತಾಯಿದ್ವಿ. ಇನ್ನು ಶಿಲ್ಪಕ್ಕೆ ಕಾಲ್ ಮಾಡಿದೆ, ಇಲ್ಲಿಗೆ ಬಂದಿದ್ದೀವಿ ಬನ್ನಿ ಅಂತ ಹೇಳ್ಬಿಟ್ಟು. ಇನ್ನು ಸರಿ, ಅವಳು 6 o'clock ಕೆಲಸ ಮುಗಿಯುತ್ತಂತೆ, ಇನ್ನು ಅದು ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಅವಳು ಬಂದರೆ, ಇನ್ನು ಅಷ್ಟೊತ್ತವರೆಗೂ ಏನು ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಡಾಲರಮ್ಮ ಇದ್ದರೆ ಅಲ್ಲಿಗೆ ಹೋದ್ವಿ. ಏನಾದರೂ ಮಕ್ಕಳು ಆಟ ಆಡೋವಿದ್ರೆ ತಗೊಳೋಣ ಅಂತ ಹೇಳ್ಬಿಟ್ಟು. ಇನ್ನು ಜಿಶು ನೆಕ್ಸ್ಟ್ ಮಂತ್ ಅವ್ನ ಬರ್ತಡೇ ಇದು, ಬಟ್ ಇವಾಗೇ ಸ್ಟಾರ್ಟ್ ಮಾಡಿದ್ದಾನೆ ಅವ್ನ ಬರ್ತಡೇ ಗಿಫ್ಟ್ ಅದು ಕೊಡಿಸು ಇದು ಕೊಡಿಸು ಅಂತ ಏನೇನೋ ಕೇಳ್ತಾನೇ ಇದ್ದಾನೆ ದಿನಾ ಒಂದೊಂದು. ಅದಕ್ಕೆ ಸುಮ್ಮನೆ ಇಲ್ಲಿ ಆಟ ಆಡಲಿ ಅಂತ ಡಾಲರಮ್ಮಗೆ ಬಂದ್ವಿ. ಇನ್ನು ಅಲ್ಲಿಂದ ನಾವು ಬರೋಷ್ಟೊತ್ತಿಗೆ ಶಿಲ್ಪ ಅವರು ಬಂದರು. ಇನ್ನು ಬಂದಿದ ತಕ್ಷಣ ಮಕ್ಕಳು ತುಂಬ ಹೊತ್ತಿಂದ ಓಡಾಡಿದಾರಲ್ವ, ಹಾಗಾಗಿ ಏನಾದರೂ ಸ್ವಲ್ಪ ತಿಂತಾರೇನೋ ಅಂತ ಹೇಳ್ಬಿಟ್ಟು ಅಲ್ಲಿ KFCಯಲ್ಲಿ ಸ್ವಲ್ಪ ಚಿಕನ್ನು, ಪಾಪ್ಕಾರ್ನ್ಸು, ಸ್ವಲ್ಪ ಫ್ರೈಸು, ಬರ್ಗರ್ ಎಲ್ಲ ತಗೊಂಡ್ವಿ. ಅದೇನು ತಿಂದಿಲ್ಲ, ಬರೀ ಐಸ್ ಕ್ರೀಮ್ ಒಂದು ತಿಂದ್ಕೊಂಡಿದ್ದಾರೆ. ಇನ್ನೆಲ್ಲ ನಾವು ತಿಂದಿದ್ದಾಯ್ತು, ಅವ್ರು ತಿಂತಾರೆ ಅಂತ ತಗೊಂಡಿದ್ದು, ಬಟ್ ಅವ್ರು ಏನೂ ತಿಂದಿಲ್ಲ. ಇನ್ನು ಶಿಲ್ಪ ಮಗನೂ ಇದ್ದಾನಲ್ಲ ಆದ್ವಿಕ್, ಅವನು ಅಷ್ಟೇ ಫುಲ್ ಆರಾಮಾಗಿ ಆಟ ಆಡ್ಕೊಂಡಿದ್ರು. ಇನ್ನು ಅದೆಲ್ಲ ತಿಂದಿದ್ದಾದ್ಮೇಲೆ ಬಂದಿದ್ದೇ ಇಲ್ಲಿ ಸ್ಟಫಿ ರೈಡರ್ಗೋಸ್ಕರ. ಅಂದರೆ ಶಿಲ್ಪ ಅವ್ರು ಬಂದಿದ್ದು, ಅವ್ರ ಮಗ ತುಂಬ ಹತ್ರ, ಅವ್ರಿಗೆ ಫುಲ್ ಅವ್ರ ಆಪೋಸಿಟ್, ಅವ್ರ ಅಪಾರ್ಟ್ಮೆಂಟ್ ಆಪೋಸಿಟ್ ಇಲ್ಲಿ ಪೆನ್ ಸೆಂಟರ್ ಇರೋದು. ಯಾವಾಗಾದರೂ ಬರ್ತಾನೆ ಇರ್ತಾರಂತೆ ಇಲ್ಲಿ ವೀಕ್ಲಿ ವೀಕೆಂಡಲ್ಲೆಲ್ಲನೂ. ಅದಕ್ಕೋಸ್ಕರ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಮಕ್ಕಳು ಕರ್ಕೊಂಡು ಬಂದಿಲ್ಲ. ನೋಡಿದ್ದೀನಿ ಇಲ್ಲಿ ಮಾಲ್ಗಳಲ್ಲಿ ಒಂದು 2-3 ಟೈಮ್ಸು, ಬಟ್ ಯಾವತ್ತೂ ಟ್ರೈ ಮಾಡಿಲ್ಲ. ಸರಿ ಬಿಡು ಟ್ರೈ ಮಾಡೋಣ ಅಂಥೇಳಿ ಇನ್ನು ಜಿಶುನು ಕೃತಿಕಾನು ಕರ್ಕೊಂಡ್ಬಂದ್ವಿ. ಕೃತಿಕಾ ಫುಲ್ ಓಡೋಗ್ತಾ ಇದ್ದಾಳೆ, ಅವರು ಇಟ್ಕೊಳ್ಳಿ ಅಂದ್ರು ಸಿಗ್ತಾ ಇಲ್ಲ, ಅವಳು ಓಡೋಡಿ ಹೋಗ್ತಾ ಇದ್ದಾಳೆ. ಇನ್ನು ಎಲ್ಲರಿಗೂ ಒಂದೊಂದು ತಗೊಂಡ್ವಿ. ಕೃತಿಕಾ ಫುಲ್ ಅವಳು ಕೌ ಅಂದರೆ ತುಂಬ ಇಷ್ಟ, ಅದಕ್ಕೆ ಹಸು ಹಸು ಅಂತ ಕೇಳ್ತಾ ಇದ್ಲು. ಅದಕ್ಕೆ ಹಸುನೇ ತಗೊಂಡ್ವಿ ಅವಳಿಗೆ ಅಂತ ಹೇಳ್ಬಿಟ್ಟು. ಅವ್ರಿಗೆ ಯಾವ್ದು ಇಷ್ಟ ಬೇಕೋ ಅಷ್ಟು ತಗೋಬೋದು. ಇಲ್ಲಿ
Bye. Hi, Papa. Bye, Papa. Bye, Papa. Bye, Papa. How many minutes did you take?
10 minutes sir.
Okay. How do you go backwards? I need some help. I need some help.
ಸಾಕ ಇನ್ನೊಂದು ರೌಂಡಾ? Go Jishu, one round, the last round. No, no, Jishu.
ಅಲ್ಲಿ ಬಂದು ಅವ್ರು ಬೋರ್ಡಲ್ಲಿ ಹಾಕಿರೋದು 1 hour $40 ಆ ರೀತಿ ಇದೆ. ಸೊ ನಾವು 1 hour $40 ಅಂತೇಳಿ ಯಾವತ್ತೂ ಕರ್ಕೊಂಡೋಗಿರ್ಲಿಲ್ಲ. ಬಟ್ ಇಲ್ಲಿ ಶಿಲ್ಪ ಹೇಳಿದ್ಲು, ಇಲ್ಲ ಇಲ್ಲಿ 10 ಮಿನಿಟ್ಸ್ಗೆಲ್ಲ ಹೋಗ್ಬೋದು, 10 ಮಿನಿಟ್ಸಿಗೆ ಸಹ ಇರುತ್ತೆ ಅಂತ ಹೇಳ್ಬಿಟ್ಟು 10 ಮಿನಿಟ್ಸಿಗೆ ಬಂದು $9 ತಗೊತಾರೆ, ಪ್ಲಸ್ ಟ್ಯಾಕ್ಸ್ ಅಂದರೆ $10 ಆಗುತ್ತೆ. ನಾವೆಲ್ಲ ಒಬ್ಬೊಬ್ರಿಗೆ ಬಂದು 10 ಮಿನಿಟ್ಸು. ಅದಕ್ಕೋಸ್ಕರ ನಾನು ಅದು ಹೆಂಗಂದರೆ ನಾವು ಫಸ್ಟ್ ಎಷ್ಟು ನಮ್ಮಿಷ್ಟ ಎಷ್ಟೊತ್ತಾದರೂ ಓಡಾಡ್ಬೋದು. ನಾವು ಬಂದಿದ್ದ ಮೇಲೆ ಟೈಮ್ ನೋಡಿಬಿಟ್ಟು ಅವರು ಅದು ಬಿಲ್ ಹಾಕ್ತಾರೆ, ನಾವು ಎಷ್ಟೊತ್ತು ಹೋಗಿದ್ವಿ ಏನು ಅಂತ ಹೇಳ್ಬಿಟ್ಟು. ಫಸ್ಟು ನಾವು 15 ಮಿನಿಟ್ಸ್ ಹೋದ್ವಿ, ಆದರೂ ಪರವಾಗಿಲ್ಲ ಅವರು $10 ತಗೊಂಡ್ರು. ಇನ್ನು ಬರುವಾಗ ಹಾಗೆ ಮಕ್ಕಳಿಗೆಲ್ಲ ಹ್ಯಾಟ್ ಕೊಟ್ಟರು, ಹಾಗೆ ವಾಚ್ ಎಲ್ಲ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಇದೇನಂದರೆ ನಂಗೆ ಶಿಲ್ಪ ಹೇಳಿದ್ದು, ಇದು ನಾವೊಂದು 4-5 ಟೈಮ್ಸ್ ರೈಡ್ ಮಾಡಿದ್ರೆ ನೆಕ್ಸ್ಟ್ 1 ಟೈಮ್ ಫ್ರೀ ಕೊಡ್ತಾರಂತೆ. ಸೊ ಅದು ಎಲ್ಲ ಇಸ್ಕೊಂಡ್ರು ಶಿಲ್ಪ, ಇನ್ನೊಂದ್ಸಲಿ ಬರುವಾಗ ಆಡ್ಬೋದು ಅಂತ ಹೇಳ್ಬಿಟ್ಟು. ನಮ್ಮ ಕೃತಿಕಾ ಅಂತೂ ಫುಲ್ ಎಂಜಾಯ್ ಮಾಡೋದು, ಅವಳಿಗೆ ಫುಲ್ ಇಷ್ಟ ಆಯಿತು. ಅವಳು 15 ಮಿನಿಟ್ಸು ಫುಲ್ಲು ಆ ಸೌಂಡ್ ಮಾಡ್ತಾನೇ ಇದ್ದಾಳೆ, ಹಸು ಸೌಂಡ್ ಯಾವ ರೀತಿ ಮಾಡುತ್ತಲ್ವ ಸೇಮ್ ಅದು ಸೌಂಡ್ ಮಾಡ್ತಾನೇ ಇದ್ದಾಳೆ 15 ಮಿನಿಟ್ಸಿನು. ಫುಲ್ ಚೆನ್ನಾಗಿ ಆಟ ಆಡಿದ್ರು ಕೃತಿಕಾನು, ಜಿಶು, ಅವನು ಅದ್ವಿಕ್ ಎಲ್ಲರೂ ಮೂವರು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಇನ್ನು ನೈಟು 8 o'clock ಆಗಿತ್ತು.
ನೈಟು 8 ಮೇಲೇ ಆಗಿತ್ತು ನಮ್ಮ ಮನೆ ಅಲ್ಲಿ ಬಿಡೋ ಅಷ್ಟೊತ್ತಿಗೆ. ಇನ್ನು ಸರಿ ಅಂತ ಆದರೂ ಶಿಲ್ಪ ಕರೆದ್ರು ಮನೆ ಹತ್ರ ಬನ್ನಿ ಅಂತ ಹೇಳ್ಬಿಟ್ಟು, ಇನ್ನು ನಾವು ಟೈಮ್ ಆಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ವಾಪಸ್ ಬಂದುಬಿಟ್ವಿ. ಇನ್ನು ನೋಡಿ ಸ್ವಲ್ಪ ಇವಾಗ ಇವಾಗ ಕತ್ಲಾಗ್ತಾಯಿದೆ, ಇವಾಗ ಸ್ವಲ್ಪ ಚೇಂಜ್ ಆಗ್ತಾಯಿತ್ತಲ್ವ ಎಲ್ಲ ಕ್ಲೈಮೇಟ್ ಎಲ್ಲನೂ. ಇನ್ನು ಮನೆಗೆ ಬಂದಮೇಲೆ ಇನ್ನೇನು ಅಡುಗೆ ಮಾಡೋಕ್ಕೆ ಏನೂ ಇರಲಿಲ್ಲ, ಅದಕ್ಕೋಸ್ಕರ ದೋಸೆ ಇಟ್ಟಿತ್ತು, ಸ್ವಲ್ಪ ಚಟ್ನಿ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ದೋಸೆ ಹಾಕ್ಕೊಟ್ಟು ಚಟ್ನಿ ಮಾಡಿಕೊಟ್ಟೆ, ಎಲ್ಲರೂ ತಿಂದುಬಿಟ್ರು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ. ನಿಮಗೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. Thank you, bye.